ನಾವು ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪೌರ ಕಾರ್ಮಿಕನಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ಆದರೆ ನಮಗೆ ಹೈಕೋರ್ಟ್ಲಿಂದ ದಿನಗೂಲಿ ಅಂತ ಆಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತೇಳಿ ಶ್ರೀಮಾನ್ಯ ಧರ್ಮ್ ಸಿಂಗ್ ಸಾಹೇಬರು ಮಾಡಿದ್ರು. ಮತ್ತು ಲೇಬರ್ ಆಫೀಸಲ್ಲಿಂದ ಒಂದು ಸಾರಿ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹತ್ತರ ತನಕ ಸಂಬಳ ತೊಗೊಂಡಿವಿ, ಅವರೇ ಕೊಟ್ಟಿದ್ದಾರೆ. ಡೈರೆಕ್ಟ್ ನನಗೆ ನೇರವಾಗಿ ಕಮಿಷನರ್ ನಮ್ಮ ಇಂಡಿವಿಜುವಲ್ ಅಕೌಂಟಿಗೆ ಒಂದು ಒಬ್ಬೊಬ್ಬರಿಗೆ ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಎರಡುನೂರ ಅರವತ್ತ ಅರವತ್ತೈದು ರೂಪಾಯಿ ಇಂಡಿವಿಜುವಲ್ ಖಾತೆಗೆ ಜಮೆ ಮಾಡಿದ್ದಾರೆ ನೇರವಾಗಿ ಕಮಿಷನರ್ ಸಾಹೇಬರು. ಅದಾದ ನಂತರ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹತ್ತರ ತನಕ ಆದ ನಂತರ ಹತ್ತರಿಂದ ಹದಿನಾಲ್ಕರ ತನಕ ಐವತ್ನಾಲ್ಕು ತಿಂಗಳ ಸಂಬಳ ಹದಿನೈದು ಕೋಟಿ ಮೂವತ್ತಾರು ಲಕ್ಷ ತೊಂಬತ್ತೈದು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕನ ಕಮಿಷನರ್ ಸಾಹೇಬರು ನಮ್ಮ ಆದೇಶ ಮಾಡಿದ್ದಾರೆ. ಮುನ್ನೂರ ಎಂಬತ್ತು ಜನ ಕೊಡಬೇಕು, ಇವರೆಲ್ಲ ಹಳೆ ಮಂದಿರ ದುಡ್ದಾರ ಅಂತೇಳಿ ಆದೇಶ ಆದರೂ ಅವರು ಸಹಿತ ಇಲ್ಲಿವರೆಗೆ ಅದು ಹದಿನೈದು ಕೋಟಿ ಮೂವತ್ತಾರು ಲಕ್ಷ ತೊಂಬತ್ತೈದು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿನೂ ಕಟ್ಟಿಲ್ಲ. ಆದರೆ ನಾವೇನು ಹೇಳ್ತೀವಿ, ಕಾ ನಮಗೆ ಹೈಕೋರ್ಟ್ಲಿಂದ ಆದೇಶ ಏನಾಗಿದೆ, ಇವರು ಕಲಬುರಗಿ ಮಹಾನಗರ ಪಾಲಿಕೆ ದಿನಗೂಲಿ ಪೌರ ಕಾರ್ಮಿಕರು ಅಂತ ಹೇಳ್ತಾ ಇದೆ. ಅದು ಹೈಕೋರ್ಟ್ ಆದೇಶ ಆದರೂ ನಮ್ಗೆ ದಿನಗೂಲಿ ಆದ್ರೆ ನಮಗೇನು ಮಾಡ್ತೀವಿ, ನಮ್ಗೆ ಖಾಯಂ ಕೊಡು ಅಂತ ಕೇಳ್ತಾ ಇದ್ದೀವಿ ಸರ್. ಯಾಕಂದರೆ ನಮ್ದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ದುಡ್ಕೋತ ಬಂದೀವಿ. ನಮಗೆ ಹಂತ ಹಂತವಾಗಿ ನೇರವಾಗಿ ಕಮಿಷನರ್ ಸಾಹೇಬರು ಇಂಡಿವಿಜುವಲ್ಗೆ ಅಕೌಂಟಿಗೆ ಪೇ ಪೇಮೆಂಟ್ ಮಾಡಿದ್ದಾರೆ, ದಿನಗೂಲಿ ಆಗಿದೆ. ದಿನಗೂಲಿ ಪ್ರಕಾರ ನಮಗೇನು ಖಾಯಂ ಮಾಡ್ತಕ್ಕಂಥ ಅದು ಕೇಳ್ತೀವಿ. ಆದರೆ ನಮಗೇನದ ವಾರದ ರಜೆ, ಹಕ್ಕಿನ ರಜೆ ಏನ್ರಿ ನಮಗೇನು ಸಿಗ್ತಕ್ಕಂಥದ್ದು ಎಲ್ಲ ಇವೆಲ್ಲ ಕೊಡಬೇಕು ಅದ್ರ ಜೊತೆಗೆ ಅಂಥೇಳಿ ತಮ್ಮೆಲ್ಲರ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಶರಣಪ್ಪ ಜಿ ಹೊಸಮನಿ ಅಂತ ಪೌರ ಕಾರ್ಮಿಕರ ಮುಖಂಡರು.